ಅಣ್ಣ, ಅಣ್ಣ.
ತಂಗಿ, ಈಗ ಬಂದೇನಮ್ಮ? ಯಾರದಮ್ಮ ಈ ಮಗು?
ಉತ್ತರ ನಾನು ಕೊಡುತ್ತೇನೆ ರೈತ ಸಂಘದ ಅಧ್ಯಕ್ಷ ಮಿಸ್ಟರ್ ರಾಮಣ್ಣನವರೇ. ಅದಕ್ಕೆ ಉತ್ತರ ನನ್ನ ಬಳಿ ಇದೆ.
ನೀನು ಬರುತ್ತೀಯ?
ಹೌದು, ನಾನೇ. ಯಾಕೆ ಬೆವರು ಬಂತ? ಬರಲೇಬೇಕು. ನಿನ್ನ ದೇಹದ ತುಂಬ ಕೋಲ್ ಮೀತರ ಸಂಚಲನಗೊಂಡು ನರ ನಾಡಿಗಳು ಅಸ್ವಸ್ಥಗೊಳ್ಳಬೇಕು. ಇದು ಈ ವಜ್ರಕಾಂತ ಹೇಳಿದ್ರು ವಜ್ರದ ಬಲೆ.
ಏ ವಜ್ರಕಾಂತ,
ಕೇವಲ ವಜ್ರಕಾಂತ ಅಲ್ಲ, ನಿನ್ನ ಬಾವಿ ಬಾ ಮೈದ ವಜ್ರಕಾಂತ. ಅರ್ಥವಾಗಲಿಲ್ಲವೇ ನಿನ್ನ ಮಂಕು ಬೆಳೆದ ಮತಿಗೆ ಅಡ್ಡ ಬುದ್ಧಿಗೆ? ನಾನೇ ಸೂರಜಿ ಸೂರ, ರೈತ ಸಂಘದ ಅಧ್ಯಕ್ಷನೆಂದು ಸುತ್ತೂರಿನ ಬುದ್ಧಿಗೇಡಿ ಜನರನ್ನು ಸಂಘಟಿಸಿಕೊಂಡು ಕೋಟಿ ಕೋಟಿ ಬಂಡವಾಳ ಹಾಕಿದ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಯಲ್ಲ, ಆ ಜ್ವಾಲಾಗ್ನಿಯ ಪ್ರತಿಫಲವೇ ಇದು ಮಾಮಾತ್ರಿ.
ನೀನ್ಯಾವನಲೇ ನನಗೆ ಮಾವ ಎಂದು ಕರೆಯುವ ಅಧಮ? ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮ ನೆನೆದು ಅತ್ಯಲ್ಪವಾಗಿ ವರ್ತಿಸಬೇಡ. ಹೊರಟು ಹೋಗು ನನ್ನ ಮನೆಯಿಂದ.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಮಣ್ಣ. ಅಲ್ಲಲ್ಲ ಮಾಮಾತ್ರಿ, ಏ ಚರಿ,
ತಗರಿ ಸೌಕರ, ಈ ಸಿಗ್ನಲ್ ಮಾಡಿದ್ರ
ಶಾಶ್ವತವಾಗಿ ನೆಲ ಊರಲ್ಲಿ ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಯ ಕೊಳಗೆ ಮಾಂಗಲ್ಯ ಕಟ್ಟಿ ಸಿಂಧೂರಿಟ್ಟು ಸರ್ದಾರನಾಗಿದ್ದೇನೆ. ಹೇಗಿದೆ ನನ್ನ ಕರ್ಮ, ಈ ಕಲಿಯುಗದ ಮರ್ಮ.
ತಂಗ್ಯಮ್ಮ, ಇದೇನಮ್ಮ ಇವನು ಆಡುವ ಮಾತು?
ಹೌದಣ್ಣ, ಅವರು ಹೇಳುವ ಮಾತು ನಿಜವೇ.
ಎಂತಹ ತಪ್ಪು ಮಾಡಿದೆ ತಂಗಿ, ಎಂತಹ ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಲನ ಆರ್ಭಟ ಬೇಡಮ್ಮ, ಬೇಡ. ಈ ದೇಶದ್ರೋಹಿಗಳ ಜೊತೆ ಸಾವಾಸ ಮಾಡುವುದು ತಪ್ಪು ತಂಗಿ, ತಪ್ಪು. ಏನೂ ಅರಿಯದ ಈ ನಿನ್ನ ನಿಷ್ಕಲವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ನಾಟಕದ ವಂಚೂಡಿ ನಾಳೆ ತನ್ನ ಕೆಟ್ಟ ಕಾರ್ಯವನ್ನು ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅದೇ ಗತಿಗೆ ನೂಕುವ ಸಂಚು ಎದ್ದು ಕಾಣುತ್ತದೆ ಎಂಬ ಇವನ ಕಣ್ಣಿನ ನೋಟದಲ್ಲಿ. ತಂಗಿಯಮ್ಮ, ಈ ಸ್ವತಂತ್ರ ಹೋರಾಟಗಾರರ ಮನೆತನೆಯಲ್ಲಿ ಈ ಸಂಸಾರ ಗುದಗೂಡಿಗೆ ಗಿಡಗ ಬರಲು ನಾನು ಬಿಡುವುದಿಲ್ಲಮ್ಮ, ನಾನು ಬಿಡುವುದಿಲ್ಲ. ತಂಗಿ, ನೀನು ಇಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಇದೇನನ್ನ ನೀನು ಹೇಳುವ ಮಾತು? ನೀನು ಹೇಳ್ದಂತೆ ಕೇಳ್ತಾ ಕೂತ್ಕೊಳ್ಳೋಕೆ ನಾನಿನ್ನ ಬೆರಳು ಚೀಪುವ ಚಿಕ್ಕ ಮಗುವಲ್ಲ ಅಣ್ಣ. ನಾನು ಕೂಡ ವಿದ್ಯೆ ಕಲ್ತಿದ್ದೇನೆ, ಈ ಸಮಾಜ ಏನು ಅಂತ ತಿಳಿದುಕೊಂಡಿದ್ದೇನೆ. ನಾನು ಒಬ್ಬ ಕಲಿತ ನಾರಿ ಇದ್ದೇನೆ, ಕಲಿತ ನಾರಿ ಇದ್ದೇನೆ.
ತಂಗಿ, ನೀನು ಮದುವೆ ಆಗುತ್ತೇನೆಂದು ನನಗೆ ಒಂದೇ ಒಂದು ಮಾತು ಹೇಳಿದ್ದರೆ ಇದೇ ಊರಿನ ಸಾವಯವ ಕೃಷಿಕ ನನ್ನ ರೈತ ಮಿತ್ರ ಶಿವಾನಂದ ನಿರಾಕರಿ ಅವರ ಮಗನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೆ. ಈ ಚಿಕ್ಕ ವಯಸ್ಸಿನಲ್ಲಿಯೇ ಸ್ವತಂತ್ರ ಹೋರಾಟಗಾರ ಎಂತವನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೆ. ಈ ನಿನ್ನ ಅಣ್ಣನ ಆಸೆಯನ್ನು ಮಣ್ಣು ಪಾಲು ಮಾಡಿಬಿಟ್ಟೆ ತಂಗಿ, ಮಣ್ಣು ಪಾಲು ಮುಟ್ಟಿ ಮಾಡಿಬಿಟ್ಟೆ ತಂಗಿ. ಈ ನಿನ್ನ ಸುಖ ಸಂತೋಷಕ್ಕಾಗಿ ಹಾತೊರೆಯುತ್ತಿರುವ ಎರಡು ಜೀವಗಳು ನಿನ್ನ ಅಣ್ಣಂದಿರು ಬದುಕಿದ್ದಾರೆ ಎಂಬುದನ್ನು ಮರೆತು ಬಿಟ್ಟೆಯ ತಂಗಿ, ಮರೆತು ಬಿಟ್ಟೆಯ.
ಈ ಸಮಾಜವೇ ಇಷ್ಟು. ಹೆಣ್ಣು ಚಿಕ್ಕವಳಿದ್ದಾಗ ತಂದೆ ತಾಯಿ ಆಶ್ರಯದಲ್ಲಿರ್ಬೇಕು, ಬೆಳೆದು ದೊಡ್ಡವಳಾದಾಗ ಅಣ್ಣ ತಮ್ಮಂದಿರ ಆಶ್ರಯದಲ್ಲಿರ್ಬೇಕು, ಮುಂದೆ ಮದುವೆ ಆದ ನಂತರ ಗಂಡನ ಆಶ್ರಯದಲ್ಲಿರ್ಬೇಕು. ಹೆಣ್ಣು ಅಂದ್ರೆ ಗಂಡಿನ ಗುಲಾಮನಂತ ತಿಳಿದುಕೊಂಡಿದ್ದೇನನ್ನ, ಅದು ನಿನ್ನ ಮೂರ್ಖತನ. ನೋಡಣ್ಣ, ನಾನು ಇಷ್ಟಪಟ್ಟವರನ್ನ ಮದುವೆ ಮಾಡ್ಕೊಂಡು ಈ ಮನೆಗೆ ಬಂದಿದ್ದೇನೆ. ನೀನು ಕೇಳುವ ಮುಂದಿನ ಪ್ರಶ್ನೆಗೆ ನನ್ನಲ್ಲಿ ಉತ್ತರವಿಲ್ಲ ಅಣ್ಣ.
ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
ಸತ್ಯವನ್ನೇ ಸುಳ್ಳು ಎಂದು ಬರೆದುಕೊಳ್ಳಿರಿ, ಮೆಚ್ಚುವುದೇ ಈ ಸಮಾಜ. ಹಲೋ ಮಾಮಾಶ್ರೀ, ನಮ್ಮಿಬ್ಬರ ಮಿಲನಕ್ಕೆ ಸಾಕ್ಷಿಯ ಕೂಸೇ ಈ ಮಗು. ಮತ್ತಾವ ಸಾಕ್ಷಿ ಬೇಕು ನಿನಗೆ?
ಹೇ ದೇವ ಬಸವೇಶ್ವರ, ಸುತ್ತು ಹತ್ತಳ್ಳಿಗೆ ಮಾದರಿಯಾದ ಈ ರೈತ ಮನೆಯ ಮಾನ ಪ್ರಾಣ ಎಲ್ಲಿಗೆ ತಂದೆಯೋ ತಂದೆ? ಸ್ವತಂತ್ರ ಹೋರಾಟಗಾರರ ಮನೆತನಕ್ಕೆ ಕುಂದು ತಂದೆಯೋ ತಂದೆ. ಸ್ವಾಭಿಮಾನಿ ಈ ಪ್ರಗತಿಪರ ರೈತನಿಗೆ ಬೇರೊಬ್ಬರು ಮಾಡಿ ತೋರಿಸುವಂತಹ ಇದಲ್ಲ ದೇವ, ತೋರಿಸುವಂತಹ ಇದಲ್ಲ. ಇಲ್ಲ ಇಲ್ಲ, ನೀವು ಇಲ್ಲಿ ಇರಬಾರದು. ಹೊರಟು ಹೋಗಿ ಈ ಮನೆಯಿಂದ.
ಹೊರಟು ಹೋಗ ಬಂದಿಲ್ಲ ಮಾಮಾಶ್ರೀ. ಅಲ್ಲಲ್ಲ ಮಿಸ್ಟರ್ ರಾಮಣ್ಣ. ಏ ಚಾರ್ಲಿ.
ಸಿಗ್ನಲ್ ಮಾಡಿದ್ರ ಬೈಕ್ ಅಂತ.
ಅಂದ್ರೆ.